ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಮಾರ್ಚ್ ಇಪ್ಪತ್ತೆಂಟರ ಎರಡು ಸಾವಿರದ ಇಪ್ಪತ್ತೆರಡರಂದು ಅಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆದೇಶ ಆಗಿದ್ದು, ಜತೆಗೆ ಇನ್ನೂರ ಮೂವತ್ತು ಕೋಟಿ ರೂಪಾಯಿ ಕಡಬ, ಬೆಳ್ತಂಗಡಿ, ಪುತ್ತೂರಿಗೆ ಅನುದಾನವನ್ನ ನೀಡಲಾಗಿದೆ. ಆದರೆ ಪುತ್ತೂರು ಹಾಲಿ ಶಾಸಕರು ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ಅನುದಾನದ ಬದಲಿಗೆ ಸಾವಿರದ ಹತ್ತು ಕೋಟಿಯ ಫ್ಲೆಕ್ಸ್ಗಳನ್ನು ಹಾಕಿ ಮಾಧ್ಯಮಗಳಲ್ಲಿ ಹೇಳಿಕೆ ನೀಡುವುದು ನಾಚಿಕೆಗೇಡಿನ ವಿಚಾರ ಎಂದು ಪುತ್ತೂರಿನ ಮಾಜಿ ಶಾಸಕ ಸಂಜೀವ ಮಠಂದೂರು ತಿಳಿಸಿದ್ದಾರೆ. ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಬಹು ಕುಡಿಯುವ ನೀರಿನ ಯೋಜನಾ ಕೇಂದ್ರ ಸರ್ಕಾರದ ಐವತ್ತು ಶೇಕಡ ಹಾಗೂ ರಾಜ್ಯ ಸರ್ಕಾರದ ಐವತ್ತು ಶೇಕಡ ಅನುದಾನದಲ್ಲಿ ನಡೀತಾ ಇದ್ದು, ಬಿಜೆಪಿ ಆಡಳಿತದ ಅವಧಿಯಲ್ಲಿ ಆಗಿನ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಹಾಗೂ ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಅಪಾರ ಮುಖ್ಯ ಕಾರ್ಯದರ್ಶಿ ಅತೀಕ್ ಅವರ ಸರ್ಕಾರದಿಂದ ಈ ಯೋಜನೆ ಅನುಷ್ಠಾನಗೊಂಡಿರುತ್ತದೆ ಎಂದು ದಾಖಲೆ ಸಮೇತ ಮಾಧ್ಯಮದವರ ಮುಂದಿಟ್ರು. ಮೇ ಇಪ್ಪತ್ತ್ ಮೂರರಂದು ಅಶೋಕ್ ಕುಮಾರ್ ಅವರ ಅಧಿಕಾರ ಆರಂಭಗೊಂಡಿದ್ದು, ಅಲ್ಲಿಂದ ಈ ವಿಚಾರವನ್ನ ಮರೆಮಾಚಿ ಒಟ್ಟು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮಂಜೂರಾತಿಯಾದ ಕಾಮಗಾರಿಯನ್ನ ತನ್ನದೆಂದು ಹೇಳಿಕೊಳ್ಳುವುದು ಮೂರ್ಖತನ. ಈ ಕುರಿತು ಅನುದಾನ ತಂದ ದಾಖಲೆ ಇದ್ರೆ ದಾಖಲೆ ಸಮೇತ ಮಾಧ್ಯಮಗಳ ಮುಂದೆ ಬಹಿರಂಗಪಡಿಸಲಿ ಎಂದು ಸವಾಲನ್ನ ಎಸೆದಿದ್ದಾರೆ. ಹೊಸ ವೈದ್ಯಕೀಯ ಕಾಲೇಜು ಆರಂಭ ಮಾಡಲು ಕನಿಷ್ಠ ಇಪ್ಪತ್ತು ಎಕರೆ ಜಾಗ, ಕನಿಷ್ಠ ಮುನ್ನೂರು ಹಾಸಿಗೆ ಆಸ್ಪತ್ರೆ ಇರಬೇಕು. ಇದು ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಸಾಧ್ಯ. ಅಲ್ಲದೆ ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ನಿಯಮದ ಪ್ರಕಾರ ರಾಜ್ಯ ಸರ್ಕಾರ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸದೆ ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ಗೆ ಅರ್ಜಿ ಹಾಕಿದೆ. ಬಜೆಟ್ನಲ್ಲಿ ವೈದ್ಯಕೀಯ ಕಾಲೇಜು ಸ್ಥಾಪಿಸಲಾಗುವುದು ಎಂದು ಹೇಳಿರೋದು ನಂಬಲಾಗದ ವಿಚಾರ. ಯಾಕೆಂದ್ರೆ ರಾಜ್ಯದ ಇತರ ಭಾಗಗಳಿಗೆ ನಿಗದಿತವಾಗಿ ಇಂತಿಷ್ಟು ಹಾಸಿಗೆ ಆಸ್ಪತ್ರೆ ಎಂದು ಉಲ್ಲೇಖವನ್ನ ಮಾಡಲಾಗಿದೆ. ಆದರೆ ಪುತ್ತೂರಿಗೆ ಆಸ್ಪತ್ರೆಯನ್ನ ಉನ್ನತೀಕರಿಸಲು ಪ್ರಸಕ್ತ ವರ್ಷದಲ್ಲಿ ಕ್ರಮ ವಹಿಸಲಾಗುವುದು ಎಂದಷ್ಟೇ ಹೇಳಲಾಗಿದೆ. ಇದು ಶಾಸಕರನ್ನ ತೃಪ್ತಿಪಡಿಸುವ ಉದ್ದೇಶದಿಂದ ಬಜೆಟ್ನಲ್ಲಿ ಉಲ್ಲೇಖಿಸಲಾಗಿದೆ ಎಂದು ಹೇಳಿದ ಅವರು, ಈ ಬಗ್ಗೆ ಮುಖ್ಯಮಂತ್ರಿಗಳು ಇಂತಿಷ್ಟು ಹಾಸಿಗೆಯ ಆಸ್ಪತ್ರೆ ಎಂದು ಉಲ್ಲೇಖ ಮಾಡಿದ್ದಾರೆ, ಜನರು ವಿಶ್ವಾಸ ವ್ಯಕ್ತಪಡಿಸಿದ್ರು ಎಂದು ತಿಳಿಸಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅನುನಾಯಕ್, ಗ್ರಾಮಾಂತರ ಮಂಡಲ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜಿರೆಮಾರು, ಅನಿಲ್ ತೆಂಕಿಲ ಈ ಸಂದರ್ಭ ಉಪಸ್ಥಿತರಿದ್ದರು.
ಮತ್ತು ಕುಟ್ರುಪಾಡಿ ಗ್ರಾಮದ ಒಂದು ಬ್ಯಾಂಕ್ನಿಂದ ಕುಡಿಯುವ ನೀರಿನ ಯೋಜನೆಗೆ ಇನ್ನೂರ ಮೂವತ್ತು ಕೋಟಿಯನ್ನು ಆ ಭಾಗದಲ್ಲಿ ಒಂದು ಟೆಂಡರನ್ನು ಕರೀತಾರೆ, ಇನ್ನೂರ ಮೂವತ್ತು ಕೋಟಿ. ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಏಳ್ನೂರ ಎಂಬತ್ತು ಕೋಟಿ ಕುಂದಾಪುರದ ಮೇಜರ್ ಶಂಕರನಾರಾಯಣ್ ಕನ್ಸ್ಟ್ರಕ್ಷನ್ ಇವರಿಗೆ ಟೆಂಡರ್ ಆಗ್ತದೆ. ಕಡಬದ್ದು ಸಪರೇಟಾಗಿ ಇನ್ನೂರ ಮೂವತ್ತು ಕೋಟಿದ್ದು ಮೊಗೇರೋಡಿ ಕನ್ಸ್ಟ್ರಕ್ಷನ್ ಅವರಿಗೆ ಟೆಂಡರ್ ಆಗಿರ್ತದೆ. ಅದು ಏಕಕಾಲದಲ್ಲಿ ಎರಡು ಆಗ್ತದೆ. ನಾವು ಇವತ್ತು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಆ ಕಾಮಗಾರಿ ಬ ಭರದಿಂದ ನಡೀತಾ ಇದೆ. ಆದರೆ ನಾವು ಅಲ್ಲಲ್ಲಿ ಫ್ಲೆಕ್ಸ್ಗಳನ್ನು ಕಾಣ್ತಾ ಇದ್ದೇವೆ. ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಾವಿರದ ಹತ್ತು ಕೋಟಿಯ ಕುಡಿಯುವ ನೀರಿನ ಯೋಜನೆ ಅನುಷ್ಠಾನಗೊಂಡಿದೆ ಅಂತೇಳಿ ಪ್ರಕೃತ ಶಾ ಇರುವಂಥ ಶಾಸಕರು ಅದನ್ನು ಎಲ್ಲ ಕಡೆ ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಪ್ರಚಾರಪಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಾನಿವತ್ತು ಕೇಳುವಂಥದ್ದು, ಆ ಬಿ ಜೆ ಪಿ ಸರ್ಕಾರ ಇರುವಾಗ ಏಳ್ನೂರ ಎಂಬತ್ತು ಕೋಟಿ ಕಾಮಗಾರಿ ಮಂಜೂರಾಗಿ ಅನುಷ್ಠಾನ ಆಗ್ತಾ ಇರುವಂಥ ಕಾಮಗಾರಿಗೆ ಹೊರತಾಗಿ ಇದು ಆಗ್ತಾ ಇದೆಯಾ, ಅಲ್ಲ ಅದನ್ನು ಸೇರಿಸಿಕೊಂಡು ಇವರು ಈಗ ಆ ಸಾವಿರದ ಹತ್ತು ಕೋಟಿ ಅಂತ ಹೇಳ್ತಾ ಇದ್ದಾರಾ ಅಂತೇಳಿ ಒಂದು ನಮಗೊಂದು ಸ್ಪಷ್ಟೀಕರಣ ಬೇಕು ಒಂದು. ಇನ್ನೊಂದು, ಇಷ್ಟು ದೊಡ್ಡ ಕಾಮಗಾರಿ ಆಗಬೇಕಿದ್ರೆ ಇದರ ಶಿಲಾನ್ಯಾಸವನ್ನು ಭರ್ಜರಿಯಾಗಿ ಮಾಡಬೇಕಿತ್ತು. ಉಸ್ತುವಾರಿ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗಳಿದ್ದು ಯಾಕೆ ಮಾಡಲಿಲ್ಲ ಅಂತ ಗೊತ್ತಿಲ್ಲ ನನಗೆ. ಅಂದರೆ ಇದು ಪುತ್ತೂರು ತಾಲೂಕಿನ ಎಲ್ಲ ಜನರಿಗೆ, ಪುತ್ತೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಜನರಿಗೆ ಕುಡಿ ಕುಡಿಯುವ ನೀರಿನ ಯೋಜನೆ, ನಗರ ಹೊರತುಪಡಿಸಿ ಪುತ್ತೂರು ನಗರಕ್ಕೆ ಜಲಸಿರಿ ಯೋಜನೆ ನಮ್ಮದು ನೂರ ಹದಿನೈದು ಕೋಟಿ ನಗರಸಭೆ ಅಧ್ಯಕ್ಷರಿದ್ದಾರೆ. ಅದು ನಮ್ಮ ಅವಧಿಯಲ್ಲಿ ನಾವು ಆಗಿನ ಉಸ್ತುವಾರಿ ಸಚಿವರಾದಂಥ ಯಾರು ಯು ಟಿ ಖಾದರ್ ಕರೆದು ನಾವು ಆ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದನ್ನು ಗುತ್ತಿಗೆದಾರರು ನೇರವಾಗಿ ಕೆಲಸ ಮಾಡುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಜನರಿಗೆ ಇದು ಯಾವಾಗ ಆಯಿತು, ಹೇಗೆ ಬಂತು ಎನ್ನುವುದನ್ನು ಮಾಧ್ಯಮದ ಮುಖಾಂತರ ತಿಳಿಸಬೇಕು ಅಂತೇಳಿ ನಾನು ಆಧಾರ ಸಹಿತ ದಾಖಲೆ ಸಮಿ ಸಹಿತ ನಿಮಗೆ ಅದನ್ನು ಒದಗಿಸಿದ್ದೇನೆ. ಮತ್ತು ಸತ್ಯಾಂಶ ಏನು ಅಂತ ಜನರಿಗೆ ಗೊತ್ತಾಗಬೇಕು ಅಂತೇಳಿ ವಿಚಾರವನ್ನು ತಮ್ಮ ಮುಂದೆ ಇಡುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಇದು ಕುಡಿಯುವ ನೀರಿಗೆ ಸಂಬಂಧಪಟ್ಟ ಹಾಗೆ. ಇನ್ನೊಂದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೆಡಿಕಲ್ ಕಾಲೇಜನ್ನು ಪುತ್ತೂರಿಗೆ ಮಂಜೂರು ಮಾಡಲು ಉದ್ದೇಶಿಸಲಾಗಿದೆ ಅಂತೇಳಿ ಅನ್ನುವಂಥ ಒಂದು ಪದವನ್ನು ಬಳಸಿ ಅದನ್ನು ಕೊಡುವಂಥ ಕೊಡ್ತೇವೆ ಎನ್ನುವಂಥ ಮಾತನ್ನು ಉಲ್ಲೇಖ ಮಾಡಿರ್ತಾರೆ. ಅದರ ಒಟ್ಟಿಗೆ ಈಗಿರುವ ನೂರು ಹಾಸಿಗೆಯ ಸಾಮರ್ಥ್ಯದ ತಾಲೂಕು ಆಸ್ಪತ್ರೆಯನ್ನು ಉನ್ನತೀಕರಿಸಲು ಪ್ರಸಕ್ತ ವರ್ಷದಲ್ಲಿ ಕ್ರಮವಹಿಸಲಾಗುವುದು ಅಂತೇಳಿ ಕೊಟ್ಟಿದ್ದಾರೆ. ಭಾಳಷ್ಟು ಸಂತೋಷ ಪಡುವಂಥ ವಿಚಾರ. ನಾನು ಕೂಡ ಸಂತೋಷ ಪಡ್ತಾ ಇದ್ದೇನೆ, ಮುಖ್ಯಮಂತ್ರಿಗಳಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆದರೆ ಆ ಬಜೆಟ್ಟಿನ ಇತರ ವಿಚಾರಗಳನ್ನು ಉಲ್ಲೇಖ ಮಾಡುವಾಗ ಬಾಕಿ ಕಡೆ ಎಲ್ಲ ಉಲ್ಲೇಖ ಮಾಡಿದ್ದಾರೆ. ನೂರು ಆಸ್ಪತ್ರೆ, ಇನ್ನೂರು ಆಸ್ಪತ್ರೆ, ಮುನ್ನೂರು ಆಸ್ಪತ್ರೆ ಪರ್ಟಿಕ್ಯುಲರ್ ಆಗಿ ತೋರಿಸುವಂಥ ಕೆಲಸ ಪುತ್ತೂರಿಗೆ ಅದನ್ನು ತೋರಿಸಲಿಲ್ಲ ತೋರಿಸಲಿಲ್ಲ. ಇಂಡಿಯನ್ ಮೆಡಿಕಲ್ ಕೌನ್ಸಿಲ್, ನಾನು ಅದನ್ನು ಕಾಪಿ ಕೊಟ್ಟಿದ್ದೇನೆ ನಿಮಗೆ. ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನ ಗೈಡ್ಲೈನ್ ಏನು ಅಂತೇಳಿ ತಮಗೆ ಒಂದು ಕಾಪಿಯನ್ನು ಇಟ್ಟಿದ್ದೇನೆ. ಬಹುಶಃ ತಮ್ಮ ಹತ್ರ ಉಂಟದು, ಉಂಟಲ್ಲ, ಸಿಕ್ಕಿದಲ್ಲ, ಇದೆ.
ಸಿಗಲಿಲ್ಲ ಅದು. ಇಲ್ಲ ಇಲ್ಲ, ಸಿಗಲಿಲ್ಲ. ಸಿಕ್ ಅಲ್ಲ, ಅದು ಕಾಪಿ ಸಿಗಲಿಲ್ಲ, ಇಲ್ಲಿ ಬರಲೇ ಇಲ್ಲ.
ಹಾಂ, ಏಯ್ ವಿಶ್ವಣ್ಣ, ಕೌನ್ಸಿಲ್ನ ಗೈಡ್ಲೈನ್ ಇದೆ. ಕಾಪಿ ಮುಗೀತಾ ಕೊಡ್ತೇವೆ, ಕಡಿಮೆ ಆದಮೇಲೆ ಕೊಡ್ತೇವೆ. ಈಗ ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಇಡೀ ದೇಶದಲ್ಲಿ ಯಾವುದೇ ಒಂದು ಆಸ್ಪತ್ರೆ ಆಗಬೇಕಿದ್ರೆ ಅನುಮತಿಯನ್ನು, ವೈದ್ಯಕೀಯ ಕಾಲೇಜು ಆಗಬೇಕಿದ್ರೆ ಅನುಮತಿಯನ್ನು ಅವರು ಕೊಡಬೇಕು. ಅವರು ಕೊಡಬೇಕಿದ್ರೆ ಯಾವುದೋ ರಾಜ್ಯ ಸರ್ಕಾರ, ಯೂನಿಯನ್ ಟೆರಿಟರಿ, ಯೂನಿವರ್ಸಿಟಿ, ಇನ್ನು ಯಾವುದೋ ಟ್ರಸ್ಟುಗಳು, ಯಾವುದೋ ಕಂಪೆನಿ ಅವರಿಗೆ ಅಪ್ಲಿಕೇಶನ್ ಹಾಕಬೇಕು. ಅಪ್ಲಿಕೇಶನ್ ಹಾಕಬೇಕಿದ್ರೆ ಅವರು ಇಲ್ಲಿ ಮುನ್ನೂರು ಬೆಡ್ಡಿನ ಆಸ್ಪತ್ರೆಯನ್ನು ಮಾಡಿರಬೇಕು. ಮುನ್ನೂರು ಬೆಡ್ಡಿನ ಆಸ್ಪತ್ರೆಯಲ್ಲಿ ಟೀಚಿಂಗ್ ಫ್ಯಾಕಲ್ಟಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿರಬೇಕು. ಅದೇ ರೀತಿಯಲ್ಲಿ ಇವತ್ತು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಆರಂಭ ಮಾಡಬೇಕಿದ್ರೆ ಹೆಚ್ಚಾಗಿ ಅದರಲ್ಲಿ ಗೈಡ್ಲೈನ್ ಇರುವಂಥದ್ದು ಜಿಲ್ಲೆಗೆ ಪ್ರಾತಿನಿಧ್ಯ, ಜಿಲ್ಲೆಯಲ್ಲಿ ಒಂದು ರೆಫರಲ್ ಮೆಡಿಕಲ್ ಹಾಸ್ಪಿಟಲ್ ಕೂಡ ಇರಬೇಕು ಅಂತೇಳಿ ಅವ್ರದ್ದೊಂದು ಗೈಡ್ಲೈನ್ ಇದೆ. ಮತ್ತು ಒಂದೇ ಕಡೆ ಇಪ್ಪತ್ತು ಎಕರೆ ಜಾಗ ಬೇಕು ಆ ಮೆಡಿಕಲ್ ಕಾಲೇಜಿಗೆ ಅಂತೇಳಿ ಅವರು ಪ್ರಪೋಸ್ ಮಾಡಿದ್ದಾರೆ. ಇದು ಆದಾಗ ಆಗಿ ಇವತ್ತು ರಾಜ್ಯ ಸರ್ಕಾರ ಒಂದು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಮಾಡದಿದ್ದರೆ ರಾಜ್ಯ ಸರ್ಕಾರ ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ಗೆ ಅಪ್ಲಿಕೇಶನ್ ಹಾಕಬೇಕು. ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನವರು ಬಂದು ಅವರು ಯಾವ ಜಾಗವನ್ನು ಪ್ರಪೋಸ್ ಮಾಡಿದಾರೋ ಆ ಜಾಗಕ್ಕೆ ಬಂದು ಅಲ್ಲಿರುವಂಥ ಮೆಡಿಕಲ್ ಆಸ್ಪತ್ರೆಯನ್ನು ವಿಸಿಟ್ ಮಾಡಿ ಅವರ ಗೈಡ್ಲೈನ್ ಪ್ರಕಾರ ಆಸ್ಪತ್ರೆಯಲ್ಲಿ ಎಲ್ಲ ಸವಲತ್ತು ಇದ್ದರೆ ಅವರು ಮೆಡಿಕಲ್ ಕಾಲೇಜಿಗೆ ಅನುಮತಿಯನ್ನು ಕೊಡ್ತಾರೆ. ಮೆಡಿಕಲ್ ಕಾಲೇಜಿಗೆ ಅನುಮತಿಯನ್ನು ಕೊಡ್ತಾರೆ. ಆಮೇಲೆ ಸರ್ಕಾರ ತನ್ನ ಮೆಡಿಕಲ್ ಕಾಲೇಜಿನ ಪ್ರೋಸೆಸ್ಸನ್ನು ಆರಂಭ ಮಾಡಬೇಕು. ಇದು ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನ ಗೈಡ್ಲೈನ್. ಈಗಾಗಲೇ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆ ಇದೆ. ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನವರು ಕೊಟ್ಟ ಹಾಗೆ ರಾಜ್ಯದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಿರುವಂಥದ್ದು ಹದಿನೈದು ಮಾತ್ರ, ಮೂವತ್ತೊಂದು ಜಿಲ್ಲೆಯಲ್ಲಿ. ಇದು ಈ ಅಂಕಿ ಸಂಖ್ಯೆಯನ್ನು ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನವರು ಕೊಟ್ಟಿದ್ದಾರೆ. ನಿಮಗೆ ಯಾವುದೇ ನೆಟ್ಟಲ್ಲಿ ನೋಡಿದರೂ ಹುಡುಕಿದ್ರದು ಸಿಗ್ತದೆ. ಇದಕ್ಕೆ ಪೂರಕವಾಗಿ ನಾವೇನು ಮಾಡಿದ್ದೇವೆ ಅಂತೇಳಿ ಹಿಂದಿನ ಶಾಸಕನಾಗಿ ನಾನು ಇರಬೇಕಿದ್ರೆ ಈ ಗೈಡ್ಲೈನನ್ನು ನೋಡಿಕೊಂಡು ಪುತ್ತೂರಿನಲ್ಲಿ ಮುನ್ನೂರು ಬೆಡ್ಡಿನ ಆಸ್ಪತ್ರೆಯನ್ನು ಮೊದಲು ಮಾಡಬೇಕು ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದಾ ಒಂದಷ್ಟು ವಿಚಾರಕ್ಕೆ ಒತ್ತು ಕೊಟ್ಟು ನಾವು ಇಲ್ಲಿ ಒಂದು ಪ್ಲ್ಯಾನ್ ಆ್ಯಂಡ್ ಎಸ್ಟಿಮೇಟನ್ನು ಸರ್ಕಾರದ ವತಿಯಿಂದಲೇ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಅದಕ್ಕೆ ಏನೇನು ದಾಖಲೆಗಳು ಬೇಕೋ ಅದನ್ನೆಲ್ಲವನ್ನು ಇಟ್ಟಿದ್ದೇನೆ ನಾನು. ಎಲ್ಲ ದಾಖಲೆಗಳನ್ನು ಅದರ ಮುಂದೆ ಇದೆ, ನಿಮ್ಮ ಮುಂದೆ ಕೊಟ್ಟಿದ್ದೇನೆ. ನಮ್ಮ ಪ್ರಯತ್ನಗಳಾಗಿದೆ, ನಮ್ಮ ಪ್ರಯತ್ನಗಳು ಸರ್ಕಾರಕ್ಕೆ ಮುಟ್ಟಿದೆ. ಸರ್ಕಾರಿ ಆದೇಶ ಕೂಡ ಇದೆ ಇದರಲ್ಲಿ, ಸರ್ಕಾರದ ಪತ್ರ ಸಂಖ್ಯೆಯನ್ನು ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಎಲ್ಲ ಒಳಗಡೆ ದಾಖಲೆಯಲ್ಲಿ ಪತ್ರ ಸಂಖ್ಯೆ ಕೂಡ ಇದೆ. ನಮ್ಮದು ಮುನ್ನೂರು ಬೆಡ್ಡಿನ ಆಸ್ಪತ್ರೆಗೆ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೊಂದರಂದು ನಾವು ಅದಕ್ಕೆ ಸಂಬಂಧಪಟ್ಟಾಗಿ ಸಹ ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನ, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು, ಇಲ್ಲಿ ಕೊಟ್ಟಂಥ ಪತ್ರ ಬಾಕಿ ಎಲ್ಲ ಅದರಲ್ಲಿ ಇದೆ. ಅದು ಅವತ್ತೆಲ್ಲ ಪತ್ರಿಕೆಯಲ್ಲಿ ಬಂದಿದೆ. ಆ ಪತ್ರಿಕಾ ಕಟೌಟ್ಗಳನ್ನು ಕೂಡ ಇಟ್ಟಿದ್ದೇವೆ. ಯಾಕಂದರೆ ನಮ್ಮ ಒಂದು ಹಂತದ ಪ್ರಯತ್ನಗಳು, ಮಾಜಿ ಶಾಸಕರಂಥ ಶಕುಂತಲಾ ಶೆಟ್ಟರು ನಲವತ್ತು ಎಕರೆ ಜಾಗವನ್ನು ಕಾಯ್ದಿಟ್ಟ ಮೇಲೆ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತೇಳಿ ಅವರು ಏನು ಮುಂದುವರಿಸ್ತಾರೋ ಅದನ್ನು ಮುಂದುವರಿಸಿ ಆಸ್ಪತ್ರೆಗೆ ಏನು ಬೇಕೋ ಆ ವ್ಯವಸ್ಥೆಯನ್ನು ಬಹುಶಃ ಇಲ್ಲಿಯ ಎಲ್ಲ ನಮ್ಮ ಏನು ತಾಲೂಕು ಆಫೀಸ್, ಪಿ ಡಬ್ಲ್ಯೂ ಡಿ ಹೇಗೆ ಸಂಬಂಧಪಟ್ಟಂಥ ಅಲ್ಲಿ ಸ್ವಲ್ಪ ಜಾಗ, ಸಬ್ ಜೈಲು, ಸಬ್ ರಿಜಿಸ್ಟರ್ ಆಫೀಸ್ ಎಲ್ಲ ಜಾಗವನ್ನು ಅದಕ್ಕೆ ಕಾಯ್ದಿರಿಸಿ ನಗರದ ನಮ್ಮ ಕೇಂದ್ರ ಭಾಗದಲ್ಲಿ ಆಸ್ಪತ್ರೆ ಇರಬೇಕು ಅಂತೇಳಿ ಜನರ ಒತ್ತಡ ಇತ್ತು. ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ಗ್ರಾಮಾಂತರದಲ್ಲಿದ್ದರೆ ಹೋಗಲಿಕ್ಕೆ ಕಷ್ಟ ಆಗ್ತದೆ, ಅಲ್ಲಿ ಆಟೋ ರಿಕ್ಷಾದಲ್ಲಿ ಹೋಗಬೇಕು, ದೂರ ಆಗ್ತದೆ. ಪೇಟೆಯಲ್ಲಿ ಆಸ್ಪತ್ರೆ ಇರಬೇಕು ಅಂತೇಳಿ ಜನರ ಒತ್ತಡ ಬಂದಾಗ ಎ ಆರ್ ಎಸ್ ಸಮಿತಿಯಲ್ಲಿ, ಆರೋಗ್ಯ ರಕ್ಷಾ ಸಮಿತಿಯಲ್ಲಿ ನಾವು ಅದನ್ನು ತೀರ್ಮಾನ ಮಾಡಿ ಇಲ್ಲಿಗೆ ಪ್ಲ್ಯಾನ್ ಎಸ್ಟಿಮೇಟ್ ಮಾಡಿ ನಮ್ಮ ಡಿ ಎಚ್ ಒ, ನಮ್ಮ ಇಂಜಿನಿಯರ್ಸ್ ಎಲ್ಲ ಬಂದು ಮಾಡಿ ಪ್ಲ್ಯಾನ್ ಮಾಡಿ ಎಲ್ಲ ಸರ್ಕಾರಕ್ಕೆ ಕಳಿಸಿಕೊಟ್ಟು ಸರ್ಕಾರಕ್ಕೆ ನಮ್ಮ ಇದನ್ನು ತಲುಪಿಸುವಂಥ ಸಂಗತಿಯನ್ನು ಮಾಡಿದ್ದೇವೆ. ಮೊನ್ನೆ ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡಿದೆ, ಹಿಂದಿನ ಶಾಸಕರು ಏನೂ ಮಾಡಲಿಲ್ಲ, ಎಲ್ಲ ಎ ಸಿ ಆಫೀಸಲ್ಲಿ ಫೈಲ್ ಇತ್ತು, ಅದನ್ನು ನಾನು ಹೊತ್ತುಕೊಂಡು ಹೋದೆ ಅಂತ ಹೇಳೋದನ್ನು ಹೇಳಿದ್ದಾರೆ. ಎ ಸಿ ಆಫೀಸಿಗೆ ಆರೋಗ್ಯ ನಮ್ಮ ಇಲಾಖೆಯದ್ದು ಯಾಕೆ ಫೈಲ್ಗಳು ಹೋಗ್ತದೆ ಅಂತ ನನಗೆ ಗೊತ್ತಿಲ್ಲ. ಆಸ್ಪತ್ರೆಗೆ ಸಂಬಂಧಪಟ್ಟದ್ದು ನಮ್ಮ T H O, D H O, A M O ಇವರದನ್ನು ಗಮನಿಸ್ತಾರೆ. ರೆವಿನ್ಯೂಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಜಾಗದ ಇದ್ದರೆ ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರದನ್ನು ಗಮನಿಸ್ತಾರೆ. ಹಾಗೆ ಇವತ್ತು ನಾವು ದಾಖಲೆ ಸಮೇತ ಎಲ್ಲವನ್ನು ಜನರ ಮುಂದಿಡಬೇಕು, ಜನರಿಗೆ ಸತ್ಯ ಸಂಗತಿ ಏನು ಅಂತ ಗೊತ್ತಾಗಬೇಕು ಅಂತೇಳಿ ಈ ಒಂದು ಮಾಧ್ಯಮದ ಮುಂದೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇರಬೇಕಿದ್ರೆ, ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಇರಬೇಕಾದ್ರೆ ಏನೇನು ಪ್ರಯತ್ನಗಳನ್ನು ಮಾಡಿದ್ದಾರೆ ಏನನ್ನು ಇವತ್ತು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಒಟ್ಟು ಮೆಡಿಕಲ್ ಕಾಲೇಜ್ ಆಗೋದ್ರಿಂದ ಸಂತೋಷ ಪಡೋನು ನಾನು ಕೂಡ, ಶಿಲಾನ್ಯಾಸ ಕಾರ್ಯಕ್ರಮದ ನಾನು ಕೂಡ ಫುಲ್ ಪೇಜ್ ಅಡ್ವರ್ಟೈಸ್ಮೆಂಟ್ ಕೊಡ್ತೇನೆ, ನಾನು ಕೂಡ ಅಭಿನಂದನೆ ಕೊಡ್ತೇನೆ ಮುಖ್ಯಮಂತ್ರಿಗಳಿಗೆ, ಶಾಸಕರಿಗೆ. ನಾವು ಅಭಿವೃದ್ಧಿಗೆ ಖಂಡಿತ ಸಹಕಾರ ಮಾಡ್ತೇವೆ, ಅಭಿವೃದ್ಧಿಯ ಜೊತೆ ಇದ್ದೇವೆ. ಆದರೆ ಯಾವುದೋ ಪ್ರಚಾರ ಸುಳ್ಳು ಹೇಳುವುದಕ್ಕೆ ನಾವು ವಿರೋಧ ಇದ್ದೇವೆ. ಇದೇ ನಮ್ಮ ವಿಚಾರ.
ಈಗ ನೀವು ಆ ಜಾಗದಲ್ಲಿ ನೀವು ಒಣ ಮೀನು ಒಣಗಿಸಲಿಕ್ಕೆ.
ಇಲ್ಲಿದ್ರೆ ಸಾವಿರಾರು ಜನ ಕೋರ್ಟಿಗೆ ಮತ್ತೆ ಡೆವಲಪ್ ಡೆವಲಪ್ ಆದಾಗೆ ಆದಾಗೆ
ಅಲ್ಲ, ಜನ ಅಲ್ಲ ಜನ ಅದಕ್ಕೆ ಒಪ್ಪಿಕೊಂಡ್ರೆ ನಮ್ಮದೇನು ಅಭ್ಯಂತರ ಇಲ್ಲ, ಸರಿ.
ಈಗ ನೀವು ಮೆಡಿಕಲ್ ಕಾಲೇಜ್ ಆಗ್ಲಿಕ್ಕಿಲ್ಲ, ಬಜೆಟಲ್ಲಿ ಬರೀ ಘೋಷಣೆ ಮಾಡಿದ್ದು ಮಾತ್ರ ಅಂತ ನಿಮ್ಮ ಅನಿಸಿಕೆ?
ನಾನು ಕಾನೂನಿನ ಚೌಕಟ್ಟಲ್ಲಿ ಏನೇನು ಆಗಬೇಕು ಅಂತ ಹೇಳಿದ್ದೇನೆ. ಮುಖ್ಯಮಂತ್ರಿಗಳು ನಾಳೆ ದುಡ್ಡು ಇಟ್ಟರೆ ನಾಳೆ ಆಗ್ತದೆ, ಅರ್ಥ ಆಯ್ತಾ?
ಆಸ್ಪತ್ರೆ ಮತ್ತೆ
ಹಾಂ,
ಅಲ್ಲ, ಆಸ್ಪತ್ರೆ ಆಗ್ಬೇಕಲ್ಲ.
ಅಲ್ಲ, ಅದೇ ಆಸ್ಪತ್ರೆಗೆ ಮೊದಲು ದುಡ್ಡು ಇಡಬೇಕು.
ಈಗ ಮೆಡಿಕಲ್ ಕಾಲೇಜ್ ಮಂಜೂರು ಮಂಜೂರಾಗಿದೆ ಅಂತ ಹೇಳಿ.
ಅಲ್ಲ, ಆಸ್ಪತ್ರೆಗೆ ಮೊದಲು ದುಡ್ಡು ಇಡಬೇಕು. ಆಸ್ಪತ್ರೆ ಆದಾಗ, ಯಾಕಂದರೆ ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನವರು ಅನುಮತಿ ಕೊಡದೆ ಯಾವುದೇ ಒಂದು
ಮೆಡಿಕಲ್ ಕಾಲೇಜ್
ಅದನ್ನು ಮೊನ್ನೆ ಶಾಸಕರು ಕೂಡ ಅದೇ ಅದೇ ಮಾತು ಹೇಳಿದ್ರು.
ಆಸ್ಪತ್ರೆ, ಖಾಸಗಿ ಆಸ್ಪತ್ರೆ ಹಾಂ
ಅದಕ್ಕೆ ಆಸ್ಪತ್ರೆಗೆ ಮನಸ್ಸು ಮಾಡಿದ್ರೆ ಸಿದ್ದರಾಮಯ್ಯನವರು ಇಡ್ಬೋದಲ್ಲ?
ಇಡ್ಬೋದು. ಈಗ ಮನಸ್ಸು ಮಾಡ್ತಾರ ಅಂತ ಇರುವುದು, ಈಗ ಮನಸ್ಸು ಮಾಡ್ತಾರ ಅಂತ ಇರುವುದು, ಸರಿಯಾ?
ಹಾ.
ಅದೇ ಅದಕ್ಕೆ ಪೂರಕವಾಗಿ ಮತ್ತೆ ಮಾತಾಡಿ. ಈಗ ಶಾಸಕರು ಹೇಳಿದಂತೆ ಹಿಂದಿನ ಶಾಸಕರ ಅವಧಿಯಲ್ಲಿ ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡಲಿಲ್ಲ, ಬದಲಾಗಿ ಮೆಡಿಕಲ್ ಕಾಲೇಜಿಗೆ ಮೀಸಲಿಟ್ಟ ಜಾಗದಲ್ಲಿ ಮೀನು ಫ್ಯಾಕ್ಟರಿ ಮಾಡಲಿಕ್ಕೆ ಹೊರಟರು. ಮತ್ತೆ ಅವರು ಎಲ್ಲಿಂದ ಮೆಡಿಕಲ್ ಕಾಲೇಜ್ ತರ್ತಾರೆ ಅಂತ ನಿಮ್ಮನ್ನು ಲೇವಡಿ ಮಾಡೋದ್ರೆ ಹೇಳಿದ್ದಾರೆ. ಅದಕ್ಕೆ ನಿಮ್ಮ ಅದಕ್ಕೆ
ನಮಗೆ ನಮ್ಮ ಹಿರಿಯರೊಂದು ಸಂಸ್ಕಾರ ಕೊಟ್ಟಿದ್ದಾರೆ. ಆ ಸಂಸ್ಕಾರದ ಅಡಿಯಲ್ಲಿ ನಾವು ರಾಜಕಾರಣ ಕೂಡ ಧರ್ಮಾಧಾರಿತ ರಾಜಕಾರಣವನ್ನು ಮಾಡ್ತಾ ಇದ್ದೇವೆ, ರಾಜಧರ್ಮವನ್ನು ಕೂಡ ಪಾಲನೆ ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಏನಿತ್ತಂದರೆ, ಆಗ ಮೆಡಿಕಲ್ ಆಸ್ಪತ್ರೆ ಆಗದೆ, ಮುನ್ನೂರು ಬೆಡ್ಡಿನ ಆಸ್ಪತ್ರೆ ಆಗದೆ ಮೆಡಿಕಲ್ ಕಾಲೇಜ್ ಆಗಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಕಾಲಾವಕಾಶ ತಗೊಳ್ತದೆ. ಆ ಮಧ್ಯದಲ್ಲಿ ನಾವು ಇನ್ನೊಂದು ಜಾಗವನ್ನು ಹುಡುಕಿ ಇಲ್ಲಿ, ಯಾಕಂದರೆ ನಾವು ಈಗಾಗಲೇ ಅಲ್ಲಿ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಅವರಿಗೆ ಜಾಗ ಮಾಡಿಕೊಟ್ಟಿದ್ದೇವೆ, ಆರ್ ಟಿ ಸಿ ಆಗಿದೆ, ನನ್ನ ಅವಧಿಯಲ್ಲಿ ಆಗ್ತದೆ.
ಹೌದು, ಇಪ್ಪತ್ತೈದು.
ಹೌದು
ಸಿಂಗಾಣಿ.
ಹೌದು, ಸಿಂಗಾಣಿಯಲ್ಲಿ ಹದಿನೈದು ಎಕರೆ ನಾವು ಇಲ್ಲಿ ಡಿ ಆರ್ಗೆ, ಎಸ್ ಪಿ ಆಫೀಸಿಗೆ ಹದಿನೈದು ಎಕರೆ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಇದನ್ನು ಮಾಡುವ ತಕ್ಷಣಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡ್ತಂದರೆ ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್ ಅಂತೇಳಿ ಒಂದು ಯೋಜನೆಯನ್ನು ತಂದಿತ್ತು. ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್ ಆಗುವಾಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ, ಕರಾವಳಿ ಭಾಗಕ್ಕೆ, ಕೋಸ್ಟಲಿಗೆ ಮೀನು ಸಂಸ್ಕರಣೆಗೆ ಒತ್ತನ್ನು ಕೊಟ್ಟಿತ್ತು, ಸೀ ಫುಡ್ ಪಾರ್ಕ್ಗೆ ಒತ್ತನ್ನು ಕೊಟ್ಟಿತ್ತು. ಆ ಸೀ ಫುಡ್ ಪಾರ್ಕ್ ಬಂದರೆ ಅದು ಏನು ಗೈಡ್ಲೈನ್ ಅಂದರೆ, ಪೋರ್ಟಿಂದ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅದು ಸೀ ಫುಡ್ ಪಾರ್ಕ್ ಇರಬೇಕು. ಇಲ್ಲಿ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಮಾಡಿ ಅದನ್ನು ಮತ್ತೆ ಎಕ್ಸ್ಪೋರ್ಟ್ ಮಾಡುವಂಥ ಕೆಲಸ ಆ ಸೀ ಫುಡ್ ಪಾರ್ಕಿಂದು. ಉದಾಹರಣೆಗೆ ನಮ್ಮಲ್ಲಿ ಸಿಗಡಿ ಮೀನಿದೆ, ಎಟ್ಟಿದೆ, ಎಟ್ಟಿಯ ಚಟ್ನಿ, ಎಟ್ಟಿಯ ಉಪ್ಪಿನಕಾಯಿ, ಎಟ್ಟಿಯ ಏನು ಮಸಾಲೆ ಹಾಕಿ ಅದನ್ನು ಫ್ರೆಶ್ ಇದು ಮಾಡುವಂಥದ್ದು, ಈ ಈ ರೀತಿಯ ಉತ್ಪನ್ನಗಳನ್ನು ತಯಾರು ಮಾಡಿ ಈಗಾಗಲೇ ನಮ್ಮ ಕೇರಳದ ತ್ರಿವೇಂದ್ರಮಲ್ಲಿದೆ ಸೀ ಫುಡ್ ಪಾರ್ಕ್.
ಹೌದು,
ಒಂದು ಸಾವಿರಾರು ಜನರಿಗೆ ಅದು ಉದ್ಯೋಗ ಸಿಗ್ತದೆ.
ನಲ್ವತ್ತು ಎಕರೆಯಲ್ಲಿ ಒಂದು ಐವತ್ತು ನೂರು ಕೈಗಾರಿಕೆಗಳು ಬರ್ತವೆ. ಆ ನೂರು ಇನ್ನೂರು ಕೈಗಾರಿಕೆಗಳಲ್ಲಿ ಪುತ್ತೂರಿನವರಿಗೆ ಉದ್ಯೋಗಾವಕಾಶಗಳು ಸಿಗ್ತದೆ. ಮತ್ತು ಅದು ಜನನಿಬಿಡ ಪ್ರದೇಶ ಅಲ್ಲ, ಅದು ಒಂದು ಸಪರೇಟಾಗಿ ಜಾಗ ಇದೆ. ತತ್ಕಾಲಕ್ಕೆ ನಮಗೆ ಇದೇ ಆಗ್ಬೋದು ಅಂತೇಳಿ ನಾನು ಅದನ್ನು ಪ್ರಪೋಸ್ ಮಾಡುವಂಥ ಕೆಲಸವನ್ನು ಆಗ ಮಾಡಿದೆ. ವಿರೋಧ ಬಂತು. ವಿರೋಧ ಬಂದಾಗ ಜನ ವಿರೋಧಿಸ್ತಾರೆ ಅಂತ ಹೇಳಿ ಬೇಡ ಅಂತೇಳಿ ನಾನು ಬಿಟ್ಟು ಬಿಟ್ಟೆವು. ಅದು ಬಹುಶಃ ಮೂಡುಬಿದಿರೆಗೆ ಈಗ ಹೋಗಿರಬೇಕು. ಎರಡು ಜಾಗ ಇದ್ದದ್ದು, ಒಂದು ಮೂಡುಬಿದಿರೆ, ಒಂದು ಪುತ್ತೂರು. ನಾವು ಒತ್ತಡದಲ್ಲಿ ನಾವು ಪುತ್ತೂರನ್ನು ಹಾಕಿಸಿದ್ವಿ.
ಅಂತದ್ದು ಬಂತು ನಮ್ಮ ಪುತ್ತೂರು ಕಡಬ.
ಅರವತ್ತೇಳು ಕೋಟಿ ಬಗ್ಗೆ
ಹೌದು, ಅದು ಈಗಲೂ ಕೂಡ J J M complete correct ಆಗಲಿಲ್ಲ, ಈಗಲೂ ಅದರಲ್ಲಿ ಕಳಪೆ ಆಗ್ತಾ ಉಂಟು, ಟ್ಯಾಂಕ್ ಸರಿ ಕಟ್ಟಲಿಲ್ಲ, ಕನೆಕ್ಷನ್ ಪೈಪ್ಗಳು ಸರಿ ಇಲ್ಲ ಅಂತ ಈಗ ಈಗಲೂ ಕೆ ಡಿ ಪಿ ಮೀಟಿಂಗಲ್ಲಿ ಚರ್ಚೆ ಆಗ್ತಾ ಉಂಟು. ಅದು ಯಾಕೆ ಸರ್?
ನೋಡಿ, ನಾನಿರುವಾಗ ಹದಿನೈದು ದಿವಸಕ್ಕೊಮ್ಮೆ, ಇಪ್ಪತ್ತು ದಿವಸಕ್ಕೊಮ್ಮೆ ಜೆ ಜೆ ಎಮ್ ಇಂಜಿನಿಯರ್ಸ್, ನಮ್ಮ ಕುಡಿಯುವ ನೀರಿನ ಸಂಬಂಧಪಟ್ಟಂಥ ಅಧಿಕಾರಿಗಳು, ಕಾಂಟ್ರಾಕ್ಟರ್ ಕೂತ್ಕೊಂಡು ಮೀಟಿಂಗ್ ಮಾಡ್ತಾಯಿದ್ರು, ಪಂಚಾಯತ್ ಅಧ್ಯಕ್ಷರ ಮೀಟಿಂಗ್ ಮಾಡ್ತಾಯಿದ್ರು. ಏನಾದರೂ ಕಳಪೆ ಉಂಟಾ, ಮತ್ತೊಂದು ಉಂಟಾ, ಪ್ಲ್ಯಾನ್ ಎಸ್ಟಿಮೇಟ್ ಪ್ರಕಾರ ಮಾಡ್ತಾ ಇಲ್ವೋ ಅಂತೇಳಿ ಕಾಲ ಕಾಲಕ್ಕೆ ನಾವು ಅದನ್ನು ಗಮನಿಸ್ತಾ ಇದ್ದೆವು, ರಿವ್ಯೂ ಮಾಡ್ತಾ ಇದ್ದೆವು. ಈಗ ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ಆದರೆ ಅದರ ಬಗ್ಗೆ ನಾವು ಜನಪ್ರತಿನಿಧಿಗಳು ಗಮನ ಕೊಟ್ಟರೆ ಖಂಡಿತ ಅದನ್ನು ಸರಿ ಮಾಡಲಿಕ್ಕೆ
ಆಗಲೂ ಅದನ್ನು ಮನೆಯವರೆಗೆ ತಲುಪಿಸಿದ್ದಿಲ್ಲ. ಅದು ಆ ಮೈನ್ ಪೈಪಿಂದ ಹದಿನೈದು ಮೀಟರ್ ಮಾತ್ರ ಅವರು ಈ ಪೈಪ್ಗಳನ್ನು ಕೊಡ್ತಾ ಇದ್ರು.
ಅಲ್ಲ. ಅದು ಅಂದರೆ
ಕೆಲವು ಕಡೆ ಗುಡ್ಡದಲ್ಲಿ ಹಾಕಿ ಹೋದ್ದು ಉಂಟು.
ಅಲ್ಲ, ಅದು ಖಾಸಗಿ ಜಾಗದಲ್ಲಿ ಇವರಿಗೆ ಇದು ಮಾಡಲಿಕ್ಕೆ ರೈಟ್ ಇಲ್ಲ. ಖಾಸಗಿ ಜಾಗದಲ್ಲಿ ಅವರೇ ಕೊಂಡೋಗಬೇಕು ಅಂತ ಇರೋದು. ನಿಮ್ಮ ಕಂಪೌಂಡ್ ಒಳ ಒಳಗಡೆ ಅವರಿಗೆ ಬೇಕಾದಾಗ ನಾಳೆ ಎಲ್ಲಿಯಾದರೂ ಕಟ್ ಮಾಡಿ ಇವರು ಇದು ಮಾಡಿದರೆ ಅದಕ್ಕೆ ಆ ರೀತಿಯ ಒಂದು ನಿಯಮ. ಅದು ನಗರದಲ್ಲಿ ಹಾಗೆ ಸರಿಯಲ್ಲ, ಗ್ರಾಮಾಂತರದಲ್ಲಿ ಹಾಗೆ, ಎಲ್ಲ ಕಡೆ ಹಾಗೆ.
ಪಂಚಾಯತ್ ರಾಜ್ನಲ್ಲೂ ಅದೇ ಇದೆ.
ಅದೇ
ಯಾಕಂದರೆ ಅಲ್ಲಿವರೆಗೆ ಪೈಪ್ಲೈನ್ ಬರುತ್ತೆ, ಮನೆಯ ಒಳಗೆ ತಗೊಳ್ಬೇಕು ಅಂದರೆ ಅವರು ಖಾಸಗಿಯಲ್ಲಿ ತಗೊಳ್ಬೇಕು.
ಹೌದು, ಅಲ್ಲಿಂದ ಅವರು ಕೊಂಡೋಗ್ಬೇಕಂದ್ರೆ ಅದು ನಿಮಗೆ ಮೂರು ಮೀಟ್ರ್ ಇರ್ಬೋದು ಮನೆ ಒಳಗಡೆ ಹೋಗ್ಬೇಕಿದ್ರೆ. ನನಗೆ ಒಂದು ಎಕರೆ, ಒಂದು ನನ್ನ ಹತ್ರ ಹತ್ತು ಎಕರೆ ಜಾಗ ಉಂಟು, ನನಗೆ ಒಂದು ಪೈಪ್ಲೈನ್ ಉಂಟು, ಅಷ್ಟಕ್ಕೆ ಇವರು ಮಾಡಲಿಕ್ಕೆ ಅವ್ರಿಗೆ ಖರ್ಚು ಜಾಸ್ತಿ ಆಗ್ತದೆ. ಅದಕ್ಕೆ ಬೇಕಾಗಿ ಆ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಈಗ ಜಲಸಿರಿ ಇನ್ನೂ ಕೂಡ ಪೂರ್ಣ ಸ್ಥಿತಿಯಲ್ಲಿದೆ.
ಹೌದು, ಕರೆಕ್ಟ್. ಜಲಸಿರಿ ಇನ್ನೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗಲಿಲ್ಲ.
ಜಲಸಿರಿ ಯಾಕಂದರೆ ಅದು ಎರಡು ಹಂತದಲ್ಲಿ ಆಯಿತು. ಪ್ರಥಮ ಹಂತದ್ದು ಕಂಪ್ಲೀಟ್ ಆಗಿದೆ, ಎರಡನೇ ಹಂತದ್ದು ಆಗಲಿಲ್ಲ. ಒಟ್ಟು ಅರವತ್ತೇಳು ಕೋಟಿ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಜಲಸಿರಿಯಲ್ಲಿ ಬಂದ, ಇದು ಜೆ ಜೆ ಎಮ್ ಅಲ್ಲಿ ಬಂದಿತ್ತು. ಜಲಸಿರಿದ್ದು ಅವರಿಗೆ ಐದು ವರ್ಷ ಮೇಂಟೈನ್ ಉಂಟು ಇನ್ನು ನಗರದ್ದು ನೂರ ಹದಿನೈದು ಕೋಟಿ ಇತ್ತು.
ನೂರ
ಈಗಲೂ ಅದು ಪೂರ್ತಿ ಆಗಲಿಲ್ಲ. ಬೇರೆ ಬೇರೆ ಹಾಂ ಪೂರಿ ಬೇರೆ ಬೇರೆ ಸಮಸ್ಯೆಗಳಿತ್ತು ನಗರದಲ್ಲಿ. ನಮ್ಮದು ಕೇಬಲ್ ಇದ್ದು ಸಮಸ್ಯೆ, ರಸ್ತೆಯದ್ದು ಸಮಸ್ಯೆ, ಹೀಗೆ ಬೇರೆ ಬೇರೆ ಸಮಸ್ಯೆಗಳು ಬಂದಾಗ ಅಲ್ಲಿ ಒಂದಷ್ಟು ಅಡೆತಡೆಗಳಾದ ಹೇಳಿ.
ಅದು ಮಾತ್ರ ಅಲ್ಲ ಸರ್, ಅದು ಮೊದಲು ಡಿ ಪಿ ಆರ್ ಮಾಡುವಾಗ ಆ ಅಡಿಯಲ್ಲಿ ಮೊದಲಿದ್ದ ಹಳೆಯ P V C pipe network ಇದೆಯಲ್ಲ, ಅದನ್ನು ಮೆನ್ಷನೇ ಮಾಡಿಲ್ಲ ಅಂತೆ ಅವರು ಡಿ ಪಿ ಆರ್ ಅಲ್ಲಿ, ಅಷ್ಟು ಉಂಟು ಅಂತೇಳಿ. ಈಗ ಅದಕ್ಕೆ ಅದಕ್ಕೆ ಇದಕ್ಕೆ ಜಾಯಿಂಟ್
ನಲವತ್ತೊಂದು ಕೋಟಿ.
ಹೌದು, ಈ ಪೈಪ್ ಹೊಡೀತದೆ, ಹೊಡಿ ಪೈಪ್ ಹೊಡೀತದೆ.
ಮಾಡುವಾಗ ಹೊಡಿತದೆ, ಪೈಪ್ ಹೊಡಿತದೆ, ಅದು ಅವರಿಗೆ ಗೊತ್ತಲ್ಲ, ಪ್ರೆಷರ್ ಜಾಸ್ತಿ.
ಪ್ರೆಷರ್ ಜಾಸ್ತಿ.
ಹಾಗಾಗಿ ಅದನ್ನು ರಿಪ್ಲೇಸ್ ಮಾಡಲಿಕ್ಕೆ ದುಡ್ಡಿಲ್ಲ ಇದರಲ್ಲಿ. ಹತ್ತು ಕೋಟಿ ಇರಬೇಕಂತ ಇನ್ನು ಕೂಡ ಅಲ್ಲ.
ಅಲ್ಲ, ಅದು ಆಗ ಯಾರಿಗೆ ಈ ಸಮಸ್ಯೆ ಗೊತ್ತಾಗಲಿಲ್ಲ.
ಗೊತ್ತಾಗ್ಲಿಲ್ಲ.
ಆಗ ನೀರಿನ ಪ್ರಮಾಣ ಕಡಿಮೆ ಇತ್ತು. ಮೊದಲು ಈಗಿನ ಪುತ್ತೂರಿನ ಜನಸಂಖ್ಯೆ ಎಷ್ಟು? ಸುಮಾರು ನಲವತ್ತು ನಲವತ್ತೈದು ಸಾವಿರ ಸಂಖ್ಯೆ ಉಂಟು. ಈ ಜಲಸಿರಿ ಯೋಜನೆ ಎಷ್ಟಕ್ಕೆ? ಎಪ್ಪತ್ತೈದು ಸಾವಿರ ಜನರಿಗೆ.
ಇಲ್ಲಿ ಅಂತ
ಇನ್ನು ಮೂವತ್ತು ವರ್ಷ ಪುತ್ತೂರಿನ ಜನಸಂಖ್ಯೆ ಎಷ್ಟಾಗ್ತದೆ? ಅದನ್ನು ಈಗಲೇ ಜಲಸಿರಿ ಯೋಜನೆಯಲ್ಲಿ ಮಾಡ್ತಾರೆ. ಅದಕ್ಕೆ ಬೇಕಾದಂಥ ಓವರ್ ಹೆಡ್ ಟ್ಯಾಂಕ್ಗಳು ಎಷ್ಟು ಹನ್ನೆರಡು ಎಷ್ಟು ಹಾಂ ಎಷ್ಟು ಓವರ್ ಹೆಡ್ ಟ್ಯಾಂಕ್ಗಳನ್ನು ಮಾಡ್ತಾರೆ. ಅಲ್ಲಿ ಮುಂದಿನ ಮೂವತ್ತು ವರ್ಷಕ್ಕೆ ಪುತ್ತೂರಿಗೆ ಎಷ್ಟು ನೀರು ಬೇಕು ಅದನ್ನು ಈಗಲೇ ಮಾಡ್ತಾರೆ. ಅಷ್ಟು ನೀರಿನ ಪ್ರೆಷರ್ ಬರುವಾಗ ಈ ಪೈಪು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅದು ಅದನ್ನು ಯಾರು ಯೋಚನೆ ಮಾಡಲಿಲ್ಲ ಆಗ. ಯಾವುದು ಆಗ ಏನು ಎಷ್ಟು ಕಡಿಮೆಯಲ್ಲಿ ಈ ಕಾಮಗಾರಿಯನ್ನು ಮಾಡ್ಬೋದು ಅಂತ ಯೋಚನೆ ಮಾಡೋದು. ಈ ರೀತಿಯ ಸಮಸ್ಯೆ ಆಗಿದೆ. Fifty percent central government, fifty percent central ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ.
ಯಾವ್ದು ಬಹುಗ್ರಾಮ ಬಹುಗ್ರಾಮ
ಸರಿ, ಇದು ಸಾವಿರದ ನೂರು ಕೋಟಿ ಅಂತ ಹೇಳಿ ಈಗ ಕಬಕ ಇದು ಕಡಬ ಮತ್ತು ಪುತ್ತೂರು ಯೋಜನೆ ಎರಡು ಸೇರಿ ಆಗುದು ಸಾವಿರದ ನೂರು ಕೋಟಿ, ಅದೇ ಇರ್ಬೋದಾ ಅಥವಾ ಬೇರೆ ಇರ್ಬೋದಾ?
ಗೊತ್ತಿಲ್ಲ, ಅದು ಅದು ನಿಮ್ಮ ವಿವೇಚನೆಗೆ ಬಿಟ್ಟದ್ದು.
ಅಲ್ಲ, ಈಗ ಮೂರು ವಲಯ ಉಂಟಲ್ಲ ಸರ್ ಈಗ.
ಸಂಜೀವ ಮಠಂದೂರು ಒಬ್ಬ ಶಾಸಕನಾಗಿ ಅನುದಾನ ತಂದದ್ದು ಏಳ್ನೂರ ಎಂಬತ್ತು ಕೋಟಿ ಇಲ್ಲಿಗೆ.
ಅಲ್ಲ ಸರ್, ಅದಕ್ಕೆ ಅನುಮೋದನೆ
ಇನ್ನೂರ ಮೂವತ್ತು ಕೋಟಿ ಯಾರು ತಂದದ್ದು ಸರ್ ಹಂಗಾಗಿ?
ಗೊತ್ತಿಲ್ಲ.
ಸರ್, ಈಗ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ನಿಮ್ಮ ಕಾಲದಲ್ಲಿ ಆಯಿತು ಅಂತ ನೀವು ಹೇಳುದು.
ಅದು
ಆದರೆ ಮೇ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಅದಕ್ಕೆ ಅನುಮೋದನೆ ಸಿಕ್ಕಿದ್ದು ಅನ್ನುವಂಥ ಒಂದು ಮಾತು ಇದೆ. ಅಂದ್ರೆ ನಿಮ್ಮ ಸರ್ಕಾರ ಹೋದ ಮೇಲೆ ಈ ಹೊಸ ಸರ್ಕಾರ ಬಂದ ಬಳಿಕ ಮೇ ಹದಿನೆಂಟು
ಮೇ ಇಪ್ಪತ್ತಕ್ಕೆ ಮೇ ಇಪ್ಪತ್ತಕ್ಕೆ ಸಿದ್ದರಾಮಯ್ಯನವರು ಅಧಿಕಾರ ಸ್ವೀಕಾರ ಮಾಡ್ತಾರೆ. ನಾನು ಸುಳ್ಳು ಹೇಳಲಿಕ್ಕಿಲ್ಲ.
ಅಲ್ಲ,
ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಸರ್ಕಾರಿ ಆದೇಶ ಆಗಿದೆ.
ಆದ್ರೆ ಆಗ ನಿಮ್ಮ ಸರ್
ಸಾರಿ, ನಿಮಗೆ ಆ ಕಾಪಿ ಕೊಡಲಿಲ್ಲ, ಆ ಕಾಪಿಯಲ್ಲಿ ಉಂಟು ನೋಡಿ, ಸರ್ಕಾರಿ ಆದೇಶ ಅಂತ.
ಆ ಚುನಾವಣಾ ಸಂದರ್ಭದಲ್ಲಿ
ಹೌದು,
ಸರ್ಕಾರ ಇರಲಿಲ್ಲ, ಕೇರ್ ಟೇಕಿಂಗ್ ಸರ್ ಗೌರ್ಮೆಂಟ್ ಇದ್ದದಲ್ಲ,
ಸರ್ಕಾರ ಇರಲಿಲ್ಲ ಅದಕ್ಕೆ. ಹೌದು, ಯಾರು ಬಸವರಾಜ ಬೊಮ್ಮಾಯಿ ಇದ್ದದಾಗ ಮುಖ್ಯಮಂತ್ರಿ, Care taking.
ಅದು care taking government.
ಆದರೆ ಆಗಬೇಕಿದ್ರೆ ಅದಕ್ಕೆ ಮೊದಲು ಪ್ರೋಸೆಸ್ ಆಗಿದೆ. ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಏನು ಅದು ಪುಟ್ಟಪ್ ಆಗಿದೆ. ಇಪ್ಪತ್ತೆಂಟು ಮೂರು ಮಾರ್ಚಿಗೆ ಬಿ ಜೆ ಪಿ ಸರ್ಕಾರ ಇರುವುದಾಗ, ಅರ್ಥ ಆಯ್ತಾ? ಆಗಲೂ ಕೇರ್ ಟೇಕಿಂಗ್ ಸರ್ಕಾರ ಇತ್ತು ಬಿ ಜೆ ಪಿ. ಸಿದ್ದರಾಮಯ್ಯನವರು ಇಪ್ಪತ್ತು ಮೇ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅಧಿಕಾರ ಸ್ವೀಕಾರ ಮಾಡೋದು. ಅಲ್ಲಿಂದ ನಮ್ಮ ಶಾಸಕರ ಅವಧಿ ಆರಂಭ ಆಗ್ತದೆ. ಇನ್ನೂ ಏನು ಹೆಚ್ಚು ಹೇಳಲಿಕ್ಕಿಲ್ಲ.
ಸರ್ ಈಗ ಅದರಲ್ಲಿ ಬಹು ಶಂಭೂರ್ ಇತ್ತು, A M R dam ಇದೆ.
ಜನವಸತಿ ಜನವಸತಿ ಕೇಂದ್ರಗಳು ಅಂತ ಗುರುತಿಸ್ತಾರೆ.
ಹ್ಮ್
ಜನವಸತಿ ಕೇಂದ್ರಗಳನ್ನು ಒಂದು ಕ್ವಾರ್ಟರ್ಸ್ಗಳಿರ್ಬೋದು, ಒಂದೊಂದು ಬೈಲು ಇರ್ಬೋದು, ಇದನ್ನು ಜನವಸತಿ ಕೇಂದ್ರ ಅಂತ, ಹ್ಯಾಮ್ಲೆಟ್ ಅಂತೇಳಿ ಗುರುತಿಸೋದು.
ಹ್ಮ್
ಅಷ್ಟನ್ನು ಉಲ್ಲೇಖ ಮಾಡಿದ್ದಾರೆ, ಎಷ್ಟೆಷ್ಟು ಹ್ಯಾಮ್ಲೆಟ್ಗಳಿದೆ ಅಂತೇಳಿ. ಇದು ಮಾಡಬೇಕಿದ್ರೆ ಮೊದಲು ಆರಂಭದಲ್ಲಿ ಬಂಟ್ವಾಳ ತಾಲೂಕು ವಿಧಾ ಬಂಟ್ವಾಳ ವಿಧಾನಸಭಾ ಕ್ಷೇತ್ರವನ್ನು ರಮಾನಾಥ ರೈ ಅವರು ಮೊದಲು ಮಾಡಿದರು. ಮಾಡುವಾಗ ಹನ್ನೆರಡು ಗ್ರಾಮವನ್ನು ಬಿಟ್ಟರು. ಹನ್ನೆರಡು ಗ್ರಾಮವನ್ನು ಬಿಡಬೇಕಿದ್ರೆ ಆ ಹನ್ನೆರಡು ಗ್ರಾಮದವರು ನನ್ನ ಮೇಲೆ ಒತ್ತಡ ತಂದರು. ಅದರಲ್ಲಿ ವಿಶೇಷವಾಗಿ ಅಳಿಕೆ ವಿದ್ಯಾಸಂಸ್ಥೆ, ಅದರಲ್ಲಿ ಅಳಿಕೆ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಮೇಯ್ನ್ ಅಳಿಕೆ ಕೊಡಲಿಕ್ಕೆ ಕಾರಣ, ಅಳಿಕೆ ವಿದ್ಯಾಸಂಸ್ಥೆಯಲ್ಲಿ ನೀರಿಲ್ಲ.
ಅಲಿಕೆ ವಲಯ
ಅವರು ಮೊದಲು ಹೊರಟರು.
ಹೊರಟ ಆಗ ಹೇಳಿದರು, ಶಾಸಕರೇ ನೀವು ಪ್ರಯತ್ನ ಮಾಡಿದರೆ ಆಗ್ತದೆ, ನೀವು ಮುಂದುವರಿಸಿ, ನಮ್ಮದೊಂದು ಪ್ರಪೋಸಲ್ ಉಂಟು ಅಂತ ಹೇಳಿದರು. ಅರ್ಥ ಆಯ್ತಾ? ನಾವು ಆ ಪ್ರಪೋಸಲನ್ನೇ ಮುಂದುವರಿಸಿ ಅದು ಅಳಿಕೆ ಅಂತ ಹೆಸರು ಬರಲಿಕ್ಕೆ ಕಾರಣ ಅದು.
ಕಾರಣ ಅದು.
ಆಗ ವಿಟ್ಲ ಪಟ್ಟಣ ಪಂಚಾಯಿತಿನವರು ಹೇಳಿದರು, ನಮ್ಮದೊಂದು ಪ್ರಪೋಸಲ್ ಇದೆ, ಪಟ್ಟಣ ಪಂಚಾಯಿತಿಗೆ ನಗರಾಭಿವೃದ್ಧಿ ಇಲಾಖೆಯಿಂದ ನೀರು ಕೊಡುವಂಥದ್ದು. ನಗರಾಭಿವೃದ್ಧಿ ಇಲಾಖೆ ನಾವು ಹೋದಾಗ ನಮ್ಮಲ್ಲಿ ದುಡ್ಡಿಲ್ಲ, ನಾನು ಪ್ರಿನ್ಸಿಪಾಲ್ ಸೆಕ್ರೆಟರಿ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಹೇಳ್ತೇನೆ ಅಂತೇಳಿ ಅಲ್ಲಿಂದಲೇ ಫೋನ್ ಮಾಡಿದರು. ನಗರಸಭೆಯ ಆಗ ಪಟ್ಟಣ ಪಂಚಾಯತಿನ ಅಧ್ಯಕ್ಷರಿದ್ದರು ಅರುಣ್ ವಿಟ್ಲ, ಅವರ ಎದುರೇ ಕೂತ್ಕೊಂಡಿದ್ರು, ಸರ್ ಇದನ್ನು ನಿಮ್ಮ ಅವರೊಟ್ಟಿಗೆ ನಿಮ್ಮ ಮ್ಯಾಚಿಂಗ್ ಗ್ರ್ಯಾಂಟ್ ನಮ್ದು ಎಷ್ಟು ನಾವು ಕೊಡ್ತೇವೆ ಅಂತೇಳಿ. ಹಾಗೆ ವಿಟ್ಲ ಪಟ್ಟಣ ಪಂಚಾಯತ್ ಕೂಡ ಇದಕ್ಕೆ ಹಾಗೆ ಸೇರಿಕೊಂಡರು. ಇಲ್ಲಂದರೆ ನೀವು ಕೇಳ್ಬೋದು, ನಗರಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಡಿಫರೆಂಟ್ ಡಿಫರೆಂಟ್ ಆಗಿಬಿಟ್ಟು ಸಪರೇಟ್ ಸಪರೇಟ್ ಹೇಗೆ ಒಟ್ಟಿಗೆ ಆಯಿತು ಅಂತೇಳಿ. ಅರ್ಥ ಆಯ್ತಾ? ಯಾಕಂದರೆ ಪುತ್ತೂರು ನಗರಕ್ಕೆ ಜಲಸಿರಿ ಯೋಜನೆ ಸಪರೇಟ್ ಆಗಿದೆ, ಅದು ನಗರಾಭಿವೃದ್ಧಿ ಇಲಾಖೆ ಮತ್ತು ಪೌರಾಡಳಿತ ಇಲಾಖೆಯಿಂದ ಆಗ್ತಾ ಇದೆ. ಗ್ರಾಮಾಂತರಕ್ಕೆ ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಆಗುವಂಥದ್ದು.
ಸರ್, ನಿಮ್ಮ ಅವಧಿಯಲ್ಲಿ
ಇದಕ್ಕೆ ಕೇಂದ್ರದ ಅನುದಾನ ಎಷ್ಟು ಇರ್ತದೆ?
ಫಿಫ್ಟಿ ಪರ್ಸೆಂಟ್,
ಐವತ್ತೈದು. ನಿಮ್ಮ ಅವ ನಿಮ್ಮ ಅವಧಿಯಲ್ಲಿ ಇನ್ನೊಂದು ಪುಟಪ್ ಮಾಡಿದ್ರಿ ನೀವು, ಕಟಾರದ್ದು ಡ್ಯಾಮ್ ಇದ್ದು, ಅದೀಗ ಇವರು ಮಾಡ್ತಾ ಇದ್ದಾರೆ, ಅದೀಗ ನಾಳೆ ಜೀವಂತ ಇದೆ.
ಐವತ್ತೈದು. ಈಗಲೂ ಅದು ಜೀವಂತವಾಗಿದೆ.
ಹೌದು,
ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕುಡಿಯುವ ನೀರು ಮತ್ತು ನಮ್ಮ ಕೃಷಿಗೆ ನೀರಿಗೆ ಪೂರಕವಾಗಿರುವಂಥ ಪ್ರಪೋಸಲ್ಗಳಲ್ಲಿ ಡ್ಯಾಮ್ಗಳಲ್ಲಿ ಎರಡೇ ಇರುವಂಥದ್ದು. ಒಂದು ಉಪ್ಪಿನಂಗಡಿಯ ಸಂಗಮದಲ್ಲಿರುವಂಥದ್ದು, ಮತ್ತೊಂದು ಕಟಾರದ್ದು.
ಸಂಗಮ ಸಂಗಮ ಇನ್ನೊಂದು ಕಟಾರ.
ಬೇರೆ ಇಡೀ ಜಿಲ್ಲೆಯಲ್ಲಿ ಯಾವುದೇ ಇಲ್ಲ.
ಬಿಳಿಯೂರು ಮತ್ತು ಚಕ್ರಿಬೆಟ್ಟು ಆಗಿದೆ.
ಇದು ಅಧಿಕಾರಿಗಳು ನನಗೆ ಕೊಟ್ಟಂಥ ಮಾಹಿತಿ.
ಹೌದೌದು,
ಉಪ್ಪಿನಂಗಡಿ
ಉಪ್ಪಿನ ಅದೇ ಒಂದು ಸಂಗಮ, ಇನ್ನೊಂದು ಕಟಾರ.
ಅದೇ ಉಪ್ಪಿನ ಸಂಗಮ ಸಂಗಮ ಅದು ಕಟಾರ
ಯಾಕಂದರೆ ನೇತ್ರಾವತಿ ನದಿ ಪೆರೆನ್ಷಿಯಲ್ ರಿವರ್ ಅಲ್ಲ, ಅದರಲ್ಲಿ ಬೇಸಿಗೆಯಲ್ಲಿ ನೀರು ಬತ್ತಿ ಹೋಗ್ತದೆ, ಅದರಲ್ಲಿ ಕುಡಿಯುವ ನೀರಿನ ಯೋಜನೆ ಆಗುವುದಿಲ್ಲ. ಎಲ್ಲಿಂದ? ಉಪ್ಪಿನಂಗಡಿಯಿಂದ ಮೇಲೆ, ಉಪ್ಪಿನಂಗಡಿಯಿಂದ ಕೆಳಗೆ ನೇತ್ರಾವತಿ ಅದು. ಹಾಗೆ ಈಗ ಹರೀಶ್ ಪೂಂಜ ಒಂದು ಮಾಡ್ತಾರೆ ಅಲ್ಲಿ, ಅವರ ಅವಧಿಯಲ್ಲಿ ಆಯಿತು ಮುಗೇರಡ್ಕದಲ್ಲಿ.
ಮುಗೇರು
ಅಲ್ಲಿ ಕುಡಿಯುವ ನೀರಿನ ಯೋಜನೆ ಇಲ್ಲ, ಅದು ಗುರುವಿನಕೆರೆಯ ಕೆರೆಗೆ ನೀರು ಹಾಕಿ ಅಲ್ಲಿನ ಅಂತರ್ಜಲ ವೃದ್ಧಿಸುವಂಥ ಯೋಜನೆ.
ಲಿಫ್ಟ್ ಅಲ್ಲ
ಅವರಿಗೂ ಕುಡಿಯುವ ನೀರಿನ ಯೋಜನೆ ಬಿಳಿಯೂರು ಡ್ಯಾಮಿಂದ.
ಬಿಳಿಯೂರು ಡ್ಯಾಮ್ ಅಲ್ಲ, ಅದೇ ಕಟಾರದ್ದೆಲ್ಲ ಆದರೆ ಮತ್ತೆ ಆಚೆಗೆ ಉಪ್ಪಿನ ಸಂಗಮದ್ದಾದರೆ
ಹ್ಞೂ
ಮತ್ತೆ ಆಚೆ ಭಾಗದಲ್ಲಿ ನಿಲ್ ನಿಲ್ಬೋದು ಅಲ್ವಾ?
ಹೌದು, ನೀರು ನಿಲ್ಬೋದು. ಹೌದು, ಮೊಗೆರ ತನಕ ಹೋಗ್ಬೋದು ಹೋಗ್ಬೋದು.
ಮುಗೇರಡ್ಕದ ತನಕ ನಿಲ್ಬೋದು.
ಯಾಕಂದರೆ ಪೆರೆನ್ಷಿಯಲ್ ರಿವರ್ ನಮ್ಮದು ಕುಮಾರಧಾರ. ಅದಕ್ಕೆ ಎಂತ ಹೇಳ್ತಾರೆ ಕನ್ನಡದಲ್ಲಿ ಪದ ಗೊತ್ತಿಲ್ಲ ನನಗೆ.
ಸರೋವರ.
ಜೀವನ.
ಹಾಂ.
ಜೀವನ.